ನಮಸ್ತೆ ಬಂಧುಗಳೇ, welcome to Vasujaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿದ್ದೀನಿ. ಏನಿವತ್ತು ಈ ಥರ ತೋರಿಸ್ತಿದ್ದಾರೆ ಅಂತ ಅಂದ್ಕೊತಿದ್ದೀರಾ? ಹೌದು, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ದೇವನಹಳ್ಳಿ ಏರ್ಪೋರ್ಟಿಗೆ ಹೋಗಿದ್ದೀವಿ. ಬೆಂಗಳೂರಿನಲ್ಲಿರುವಂಥ ದೇವನಹಳ್ಳಿ ಏರ್ಪೋರ್ಟು ನೋಡಿ ಎಷ್ಟು ಚೆನ್ನಾಗಿ ಅಲ್ಲ, ಎಷ್ಟು ಚೆನ್ನಾಗಿ ನೀಟಾಗಿ, ನನಗೆ ಅಷ್ಟು ಖುಷಿ ಆಯಿತು. ನಾನು ಯಾವಾಗ್ಲೂ ಏರ್ಪೋರ್ಟ್ ನೋಡಿಲ್ಲ. ಒಮ್ಮೆ ಹೋಗಿದ್ವಿ, ಮೊದಲೊಮ್ಮೆ ನಮ್ಮ ದೊಡ್ಡಳಿಯ ಕರ್ಕೊಂಡೋಗಿದ್ದರು. ಬಟ್ ನಾವು ವೀಡಿಯೋ ಏನು ಮಾಡ್ಕೊಳ್ತಿರ್ಲಿಲ್ಲ ಅವಾಗ, ಸುಮ್ಮನೆ ಫೋಟೋ ಎಲ್ಲ ತೆಕ್ಕೊಂಬಂದಿದ್ವಿ. ಈ ಸಲ ಏನಕ್ಕೆ ಹೋಗಿದ್ದೀನಿ ಏರ್ಪೋರ್ಟಿಗೆ, ಯಾವ ದೇಶಕ್ಕೆ ಹೋಗ್ತಿದ್ದೀನಿ ನಾನು ಅಂತ ಅಂದ್ಕೊಂಡ್ರಾ? ನಾನು ಯಾವ ದೇಶಕ್ಕೂ ಹೋಗ್ತಾ ಇಲ್ಲ. ಹಾಗೆ ನಾನು ನನ್ನ ಚಿಕ್ಕ ಮಗಳನ್ನು ಕಳಿಸ್ಲಿಕ್ಕೆ ಹೋಗಿದ್ದೆ. ಅವರನ್ನು ಫ್ಲೈಟ್ ಹತ್ರ ಬಿಟ್ಟು ಬರಲಿಕ್ಕೆ. ಏನು ಫ್ಲೈಟ್ ಹತ್ರ ಏನು ಬಿಟ್ಟು ಬರಲಿಕ್ಕೆ ಕಳಿಸೋದಿಲ್ಲ ಅಂತ ಎಲ್ಲರಿಗೂ ಗೊತ್ತು, ಬಿಡೋದಿಲ್ಲ ಅಂತ. ಏರ್ಪೋರ್ಟ್ ತನಕ ಹೋಗ್ಬೋದು, ಏರ್ಪೋರ್ಟಲ್ಲಿ ಈ ಕಡೆ ಹೊರಗಡೆ ಅಷ್ಟೇ, ಮುಂದೆಲ್ಲ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಆದರೆ ತುಂಬ ಚೆನ್ನಾಗಿತ್ತು, ಅದು ನೋಡಿ ಖುಷಿಯಾಯಿತು. ನಾವು ಹೋಗಿದ್ದು ನೈಟು ಒಂದು 9 ಗಂಟೆ ಆಗಿತ್ತು ನಾವು ಹೋಗೋಷ್ಟೊತ್ತಿಗೆ. ಅದೆಷ್ಟು ಚೆನ್ನಾಗೆ ಇದೆಲ್ಲ ಏನೋ ವುಡ್ ಥರದ್ದು ಎಲ್ಲ ಮೇಲ್ಗಡೆ ಎಲ್ಲ ಇದೆಯಲ್ಲ, ಇದೆಲ್ಲ ವುಡ್ ಥರದ್ದು ಡೆಕೋರೇಷನ್ ಥರ ಮಾಡಿದ್ದಾರೆ ನೋಡಿ. ಅದ್ರ ಒಳಗಡೆ ಗಿಡಗಳನ್ನ ನಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಗಿಡಗಳು. ಅಷ್ಟು ಮೇಲೆಲ್ಲ ಹೇಗೆ ಮೇಂಟೈನ್ ಮಾಡ್ತಾರಪ್ಪ ಅಂತ ನನಗೆ ಟೆನ್ಷನ್ನು. ಅಷ್ಟು ಮೇಲ್ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ಧೂಳಿಲ್ಲ ಏನಿಲ್ಲ, ಅಷ್ಟು ನೀಟಾಗಿದೆ. ಒಂದು ಚೂರು ಧೂಳಿಲ್ಲದೆ, ಎಷ್ಟು ಧೂಳಿಲ್ಲ ಅಲ್ಲ, ಒಂದು ಚೂರು ಧೂಳಿಲ್ಲದೆ ಎಷ್ಟು ನೀಟಾಗಿದೆ. <laughs> ನಾನು ಮಾತಾಡ್ತಾ ಮಾತಾಡ್ತಾ ಎಷ್ಟು ಧೂಳಿಲ್ಲ ಅಂತಿದ್ದೀನಿ. ಎಷ್ಟು ಒಂದು ಸ್ವಲ್ಪನೂ ಧೂಳಿಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಆ ಮೇಲ್ಗಡೆ ಗಿಡಗಳನ್ನು. ಆದರೆ ಎಷ್ಟು ಜನ ಇಲ್ಲಿ ಒಂದು ಏರ್ಪೋರ್ಟ್ ಆದರೆ ಒಂದು ರಾಜ್ಯದಲ್ಲಿರ್ಬೋದು ಅಥವಾ ಒಂದು ನಾನು ಹೇಳೋದೇನು ಗೊತ್ತಾ, ಒಂದು ಜಿಲ್ಲೆ ಜಿಲ್ಲೆಗೂ ಒಂದೊಂದು ಏರ್ಪೋರ್ಟ್ ಇದ್ಬಿಟ್ರೆ ಪ್ರತಿಯೊಂದು ಜಿಲ್ಲೆಗೂ ಅಲ್ಲಿ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತಲ್ವ ನೋಡಿ. ಇದೆಲ್ಲ ಲಗೇಜ್ ತಗೊಂಡು ಹೋಗೋವಂಥದ್ದು, ಲಗೇಜ್ ಇರುತ್ತಲ್ಲ, ಅದನ್ನು ತಗೊಂಡು ಹೋಗಿ ಅಲ್ಲಿ ಫ್ಲೈಟ್ ಹತ್ರ ತಗೊಂಡು ಹೋಗ್ತಾರೆ ಲಗೇಜನ್ನೆಲ್ಲನೇ, ಆ ಥರದದು. ಹಾಗೆ ಇಲ್ಲಿ ಎಲ್ಲ ವೆಯ್ಟಿಂಗ್ ಮಾಡ್ತಾಯಿದ್ರು ಬರೋರಿಗೆ. ಕೆಲವು ವಿಮಾನ ಬರುತ್ತೆ ಅಂದ್ಕೊಂಡು ಕೆಲವರು ವೆಯ್ಟ್ ಮಾಡ್ತಾಯಿದ್ರು, ಕೆಲವರು ಕಳಿಸ್ಲಿಕ್ಕೆ. ಹಾಗೆ ಎಲ್ಲ ಹೊರಗಡೆನೇ ಕೂತ್ಕೋಬೇಕು, ಒಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ನಾವು ಸುಮಾರು ಜನ ಹೋಗಿದ್ವಿ, ಆದರೆ ನಾನು ತೆಕ್ಕೊಂಡಿದ್ದು ಮಾತ್ರ ಇಷ್ಟೇ. ನಮ್ಮ ಯಜಮಾನ್ರು, ನಮ್ಮ ಬೀಗರು, ನಾವೆಲ್ಲ ಹೋಗಿದ್ವಿ. ಬಟ್ ಅವರು ವೀಡಿಯೋಕ್ಕೆ ಕೆಲವ್ರು ಬರೋದಿಲ್ವಲ್ಲ, ನಾನು ಸ್ವಲ್ಪ ಸ್ವಲ್ಪ ತೆಕ್ಕೊಂಡೆ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ. ಹಾಗೆ ನನ್ನ ಬೆಂಗಳೂರಲ್ಲಿರತಕ್ಕಂಥ ಮಕ್ಕಳ ಮನೆಗೆಲ್ಲ ಹೋಗಿ ಬಂದೆ. ನೋಡಿ ಇಲ್ಲೆಲ್ಲ ಅಲ್ಲಿ ವಿಮಾನದ ಹತ್ರ ಹೋಗ್ಲಿಕ್ಕಾಗಲ್ವಲ್ಲ, ಕೆಲವ್ರು ನಡ್ಕೊಂಡು ಹೋಗ್ಲಿಕ್ಕಾಗಲ್ವ, ಅವ್ರಿಗೆ ಕರ್ಕೊಂಡು ಹೋಗಲಿಕ್ಕೆ ಒಂದು ವೆಹಿಕಲ್ ಥರ ಇದು ಒಂಥರನೇ ಚೆನ್ನಾಗಿದೆ. ಅದನ್ನು ನೋಡಿ ಖುಷಿಯಾಯಿತು ನನಗೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿ, ಎಷ್ಟು ಲೈಟ್ಸು ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ನಿಜವಾಗ್ಲೂ ಫಸ್ಟ್ ಟೈಮ್ ಇಲ್ಲೆಲ್ಲ ಒಳಗೆ ಹೋಗಿದ್ದು ಒಂಥರ ಖುಷಿ ಆಯಿತು. ಇದರಲ್ಲಿ ಕರ್ಕೊಂಡು ಹೋಗ್ತಾರಂತೆ, ಏಜ್ ಆದವ್ರನ್ನ ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲಲ್ಲ ಅಲ್ಲಿವರೆಗೆ, ಏರ್ಪೋರ್ಟ್ ಹತ್ತಿರ ಹೋಗ್ಲಿಕ್ಕೆ ಆಗಲ್ವಲ್ಲ, ನಡ್ಕೊಂಡು ಹೋಗ್ಲಿಕ್ಕಾಗಲ್ಲ. ಏರ್ಪೋರ್ಟಲ್ಲ ಇದು ಏನು ಫ್ಲೈಟ್ ಹತ್ತಿರ ಹೋಗಲಿಕ್ಕೆ, ಫ್ಲೈಟ್ ಹತ್ತಲಿಕ್ಕೆ ಹೋಗ್ಲಿಕ್ಕೆ ನಡ್ಕೊಂಡು ಹೋಗ್ಲಿಕ್ಕೆ ಆಗದೆ ಇದ್ದಂಥವ್ರಿಗೆಲ್ಲನೇ ಸ್ವಲ್ಪ ಅಂಥವರಿಗೆಲ್ಲ ಕರ್ಕೊಂಡು ಹೋಗಲಿಕ್ಕೆ ಆ ಗಾಡಿ ಅಂತೆ. ಆಮೇಲೆ ಲಗೇಜೆಲ್ಲ ತುಂಬ ಇದ್ದರೆ ಅದನ್ನೆಲ್ಲ ತೊಗೊಂಡು ಹೋಗಲಿಕ್ಕೆ. ನೋಡಿ ಇಲ್ಲೆಲ್ಲ ಮೇಲೆ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ಎಷ್ಟು ಚೆನ್ನಾಗಿ ಗಿಡಗಳು ನೋಡಿ ಬೆಳೆಸಿದ್ದಾರೆ. ಆ ಗಿಡಗಳು ಏನು ಗಿಡಗಳು ಅಂತ ನನಗೆ ಗೊತ್ತಿಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ನಾವಿಲ್ಲೇ ಬಂದು ಇಳ್ಕೊಂಡ್ವಿ. ಇಳ್ಕೊಂಡು ಹಾಗೆ ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ನಾನು ಅಷ್ಟೊತ್ತಿಗೆ ಒಂದು ವೀಡಿಯೋ ತಕ್ಕೊತೀನಿ ಅಂತ ತಕ್ಕೊಂಡೆ. ಅಲ್ಲಿಂದ ಮಗಳನ್ನು ಒಳಗೆ ಕಳಿಸಿಬಿಟ್ಟು ಅಲ್ಲಿಂದ ನಾವು ಸುಮ್ಮನೆ ಇವಾಗ ಆ ಕಡೆಯಿಂದ ಈ ಕಡೆಯಿಂದ ಬಂದ್ವಲ್ವ, ಆ ಕಡೆ ಮತ್ತು ಆ ಕಡೆಯಿಂದ ಬಂದ್ವಿ. ಈ ಕಡೆ ಹೋಗಿದ್ದು ಅಂದರೆ ಎಂಟ್ರೆನ್ಸಲ್ಲಿ ಹೋಗಿದ್ದು. ಎಂಟ್ರೆನ್ಸಲ್ಲಿ ಇಳ್ಕೊಂಡು ಬ್ಯಾಕ್ ಸೈಡು ಇದಿರುತ್ತೆ, ಏನು ಕ್ಯಾಬ್ಗಳೆಲ್ಲ ಇರುತ್ತೆ. ಅಲ್ಲಿಂದ ನಾವು ಬರಲಿಕ್ಕೋಸ್ಕರ ಅಲ್ಲಿ ಬರ್ತಾಯಿದ್ವಿ. ಕ್ಯಾಬ್ ಹೋಗಬೇಕಂದ್ರೆ ಏರ್ಪೋರ್ಟ್ ಒಳಗಡೆನೆ ಹೋಗಲೇಬೇಕಾಗುತ್ತೆ. ಹೋಗಿ ಸ್ವಲ್ಪ ದೂರ, ಅಂದರೆ ತುಂಬ ದೂರ ಅಲ್ಲ, ಸ್ವಲ್ಪ ದೂರ ಚೆನ್ನಾಗಿದೆ. ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಅಲ್ಲಿಂದ ಎಷ್ಟು ಗಿಡಗಳಂತ, ಎಷ್ಟು ಒಳ್ಳೊಳ್ಳೆ ಗಿಡಗಳು, ಹೂವಿನ ಗಿಡಗಳು ಹಾಕಿದಾರಂದರೆ ನನಗೆ ಬರಲಿಕ್ಕೆ ಇಷ್ಟ ಇಲ್ಲ. ಕರಿತಾ ಇದ್ದರೆ <laughs> ನನಗೆ ಬರಲಿಕ್ಕೆ ಇಷ್ಟ ಇಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಈ ಗಿಡಗಳನ್ನು ಹಾಕಿದೆ. ಇದು ಔಟ್ಸೈಡಿಂದ ಬರೋಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಕಡೆನೂ ಇದೇ ಥರ ಗಿಡಗಳು ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆದರೆ ನಾನು ಅಂದ್ಕೊಂಡೆ, ಇದು ಒಂದು ಏರ್ಪೋರ್ಟ್ ಇದ್ದರೆ ಇಲ್ಲಿ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತಲ್ವ, ಎಷ್ಟು ಜನಕ್ಕೆ ಏನೇ ಆಗಲಿ ಅಲ್ಲಿ ನೋಡಿ ಲಗೇಜ್ ಎಲ್ಲ ತೊಗೊಂಡೋಗಿ ಇಟ್ಬಿಟ್ಟು ಈಗ ಬರ್ತಾ ಇರೋರು ಇದನ್ನೆಲ್ಲ ವಾಪಸ್ ತರ್ತಾ ಇದ್ದಾರೆ, ಹೇಗಿದೆ ಅಂತ ತಳ್ಕೊಂಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ಹೊರಗಡೆ ಬರ್ತಾ ಈ ಥರ ಎಲ್ಲ ನೋಡ್ಕೊತ ನಾನು ನಿಧಾನಕ್ಕೆ ಎಲ್ಲ ಫೋಟೋ ವೀಡಿಯೋ ಮಾಡ್ಕೊತ ಬಂದೆ. ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನನಗೆ ಖುಷಿ ಏನಂದರೆ, ನನಗೇನು ಅನ್ನಿಸ್ತು ಅಂದರೆ, ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ಏರ್ಪೋರ್ಟ್ ಏನಾದ್ರು ಇದ್ದುಬಿಟ್ರೆ ಎಷ್ಟು ಜನಕ್ಕೆ ನಿರುದ್ಯೋಗಿಗಳಿಗೆಲ್ಲ ಕೆಲಸ ಸಿಗುತ್ತಲ್ವ. ಯಾವುದೇ ಪುಟ್ಟ ಕೆಲಸ ಇರ್ಬೋದು, ಏರ್ಪೋರ್ಟಲ್ಲಿ ಒಂದು ಕೆಲಸ ಅಂದರೆ ಅದೊಂಥರ ಖುಷಿನೂ ಕೂಡ ಅಲ್ವಾ. ಒಂದು ನಾನು ಅಲ್ಲಿ ನೋಡಿದೆ ಎಲ್ಲ ಕೆಲಸ ಮಾಡೋರು ಯಾವ್ಯಾವ ಥರ ಕೆಲಸ ಮಾಡೋರೆಲ್ಲ ಇರ್ತಾರಲ್ವ, ಅವ್ರು ನೋಡಿ ಖುಷಿ ಆಯಿತು ನನಗೆ. ಕೆಲವು ಒಬ್ಬೊಬ್ಬರು ಒಂದೊಂಥರ ಯೂನಿಫಾರ್ಮ್ ಹಾಕ್ಕೊಂಡಿರ್ತಾರೆ. ಹಾಗೆ ನಾನು ವೀಡಿಯೋ ಮಾಡ್ಕೊತ ನಡ್ಕೊಂಡು ಬರ್ತಾಯಿದ್ದೆ. ಅಲ್ಲೊಬ್ಬರು ಸಿಕ್ಕಿದ್ರು, ನಾನು ಮಾತಾಡಿಸ್ಕೊಂಡು ಅಲ್ಲೊಬ್ಬರು ಪರಿಚಯದವ್ರು ಯಾರೋ ಸಿಕ್ಕಿದ್ರು, ಮಾತಾಡ್ಸ್ಕೊತ ಬಂದೆ.
ಬಂದು ಇವರೆಲ್ಲ ಮುಂದೆ ಹೋಗಿದ್ದರು, ನಾನು ಆ ಕಡೆ ಈ ಕಡೆ ನೋಡ್ಕೊತ ಬರ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆಗೆ ಇದನ್ನೊಂದು ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನೋಡಿ, ಇಲ್ಲೆಲ್ಲ ಕ್ಯಾಬ್ ನಿಲ್ಲುತ್ತಲ್ವ, ಕ್ಯಾಬು ನಿಲ್ಲ ಅಂತ ಜಾಗ. ಎಷ್ಟು ಕ್ಯಾಬ್ಗಳು ನಿಂತಿತ್ತು ಅಂದರೆ ಎಲ್ಲ ಏರ್ಪೋರ್ಟಿಗೆ ಬಿಟ್ಟಿರ್ತಾರಲ್ಲ, ಅವಾಗ ಹೇಳ್ತಾರಲ್ಲ ಕೆಲವರು, ನಾವು ಕಾರ್ ತೊಗೊಂಡು ಏರ್ಪೋರ್ಟಿಗೆ ಬಿಟ್ಟಿದ್ದೀವಿ ಅಂತ. ಮೋಸ್ಟ್ಲಿ ಇಲ್ಲಿ ಇರಬೇಕೇನೋ, ನನಗೂ ಗೊತ್ತಿಲ್ಲ. ನಾವು ಇಲ್ಲಿಂದನೇ ಒಂದು ಕ್ಯಾಬ್ ಮಾಡ್ಕೊಂಡು ಹೊರಟ್ವಿ. ನೋಡಿ, ಹೊರಗೆ ಬರೋಷ್ಟೊತ್ತಿಗೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಹೆಬ್ಬಾಳ ಕಡೆ ತುಂಬ ಅಂದರೆ ವಿಪರೀತ ಮಳೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ please. Thank you so much. ನಾವು ಹೊರಟ್ವಿ ಮನೆಗೆ. ಹೊರಡ್ಬೇಕಾದ್ರೆ ಸಿಕ್ಕಾಪಟ್ಟೆ ವಿಪರೀತ ಮಳೆ, ವಿಪರೀತ ಅಂದರೆ ವಿಪರೀತ ಮಳೆ. ಬೆಂಗಳೂರಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಮಳೆ ಇದೆಯಾ ಕೇಳಿ.